ನಮಸ್ಕಾರ. ಇತ್ತೀಚೆಗೆ ಕರ್ನಾಟಕ ಹೈಕೋರ್ಟ್ನಾಗ ಆದಂಥ ಒಂದು ಆರ್ಗ್ಯುಮೆಂಟ್ ಬಹುಶಃ ಎಲ್ಲರೂ ನೋಡಿರ್ತೀರಿ.
6,16,300 per month. Does anybody spend this much?
ಅದರ ತುಣುಕುಗಳು ಸಾಮಾಜಿಕ ಜಾಲತಾಣದೊಳಗೆ ಎಲ್ಲ ಕಡೆ ಬಂತು, ಬೇರೆ ಬೇರೆ ಮೀಡಿಯಾಗಳು ತೋರಿಸಿದ್ರು. ಗಂಡ ಹೆಂಡತಿ ನಡುವೆ ನಡೆದಂಥ ಒಂದು ಮೇಂಟೆನೆನ್ಸ್ ಕೇಸಿನ ಆರ್ಗ್ಯುಮೆಂಟ್ ಅದು. ಹೆಂಡತಿ ತಿಂಗಳಿಗೆ 6 ಲಕ್ಷ ರೂಪಾಯಿ ಮೇಂಟೆನೆನ್ಸ್ ಕೇಳ್ತಾಳೆ ಅಂತ ಗಂಡ ಆರೋಪ ಮಾಡಿದ್ದ.
And it is not a punishment to the husband that if he is having a dispute with wife to grant 6,16,000. You should be reasonable in telling it.
ಆ 6 ಲಕ್ಷನ ಯಾವ ಆಧಾರದ ಮೇಲೆ ಕೇಳ್ತೀರಿ, ಆ 6 ಲಕ್ಷನ ಯಾವ ರೀತಿ ಖರ್ಚು ಮಾಡ್ತೀರಿ ಅಂತ ಕೋರ್ಟು ಕೇಳ್ತು. ಅದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಆದಂಥ ಆರ್ಗ್ಯುಮೆಂಟು ನಡೀತು.
May not order this much, my lord, to a reasonable amount, my lord. My humble submission.
Why should I do that exercise? Why should you tell all this?
ಈ ಒಂದು ಪ್ರಕರಣ, ಈ ಮೇಂಟೆನೆನ್ಸ್ ಅಂದ್ರೆ ಏನು, ಎಷ್ಟು ಕೇಳಬಹುದು, ಯಾವ್ಯಾವ ಆಕ್ಟ್ ಕೆಳಗೆ ಕೇಳಬಹುದು, ಯಾರಿಂದ ಕೇಳಬಹುದು, ಈ ಎಲ್ಲ ಡೀಟೇಲ್ಗಳನ್ನ ನೋಡೋಣ Rajalaxmi Report. Maintenance ಅಂತಂದ್ರೆ ಏನು, ಇದು ಎಲ್ಲರಿಗೂ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಬರೀ ಜೀವನಾಂಶನ ಅಂದ್ರೆ ಅದನ್ನು ಯಾವಾಗ ಕೊಡಬೇಕು, ಎಷ್ಟು ಕೊಡಬೇಕು, ಅದೆಲ್ಲ ಪ್ರಶ್ನೆಗಳು ಸಾಮಾನ್ಯ ಜನರೊಳಗೆ ಬೇಕಾದಷ್ಟು ಇರ್ತಾವು, ಉತ್ತರಗಳು ಇರೋದಿಲ್ಲ. ಈಗ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೇಂಟೆನೆನ್ಸ್ ಒಳಗೆ ಎರಡು ಥರದ ಮೇಂಟೆನೆನ್ಸ್, ಒಂದು ಇಂಟಿರಿಮ್ ಮೇಂಟೆನೆನ್ಸ್, ಇನ್ನೊಂದು ಫೈನಲ್ ಮೇಂಟೆನೆನ್ಸ್. ಇಂಟಿರಿಮ್ ಅಂತಂದ್ರೆ ಏನು ಅಂತಂದ್ರೆ, ಯಾವುದೇ ಗಂಡ ಹೆಂಡತಿ ನಡುವೆ ಯಾವುದೇ ಒಂದು ಕೇಸ್ ನಡೆದಿರಲಿ, ಅದು ಡೈವೋರ್ಸ್ ಕೇಸೇ ಇರ್ಬೋದು, ಕಸ್ಟಡಿ ಕೇಸೇ ಇರ್ಬೋದು, ಅಥವಾ ಅವರಿಬ್ಬರ ನಡುವೆ ನಡೆದಂತಹ ಒಂದು ಬೇರೆ ಯಾವುದೇ ರೀತಿಯ ಮೇಂಟೆನೆನ್ಸ್ ಕೇಸೇ ಇರಬಹುದು. ಈ ಕೇಸ್ಗಳು ನಡೆದಾಗ ಆ ಕೇಸು ನಡೆಯುವ ಟೈಮ್ನೊಳಗೆ ಇಬ್ರು ಜೋಡಿ ಕೂಡಿ ಅಂತೂ ಇರೋದಿಲ್ಲ, ಇಬ್ರು ಬೇರೆ ಬೇರೆ ಆಗಿರ್ತಾರೆ, ಅಥವಾ ಜೊತೆಗಿದ್ರು ಬೇರೆ ಬೇರೆ ಇದ್ದಂಗಿರ್ತಾರೆ. ಒಬ್ಬರ ಜವಾಬ್ದಾರಿಯನ್ನ ಇನ್ನೊಬ್ರು ತಗೋತಿರೋದಿಲ್ಲ. ಅಂದ್ರೆ ಹೆಂಡತಿ ತನ್ನನ್ನು ತಾನು ನೋಡ್ಕೊಳ್ಳುವಷ್ಟು, ಮಕ್ಕಳನ್ನ ನೋಡ್ಕೊಳ್ಳುವಷ್ಟು ಆದಾಯ ಇರಲಿಲ್ಲ, ಅದೇನಾದ್ರೂ ಇದ್ದರೆ ಅಂಥ ಸಮಯದೊಳಗೆ ಹೆಂಡತಿ ತನ್ನ ಪರವಾಗಿ ಮತ್ತು ತನ್ನ ಮಕ್ಕಳ ಪರವಾಗಿ ಕೋರ್ಟಿಗೆ ಒಂದು ಅಪ್ಲಿಕೇಶನ್ ಸಲ್ಲಿಸ್ತಾಳೆ. ಅದು ಇಂಟಿರಿಮ್ ಮೇಂಟೆನೆನ್ಸ್. ಈ ಕೇಸ್ ನಡೆದ ಸಂದರ್ಭದೊಳಗೆ ನನ್ನ ಜೀವನ ನಡೆಸೋಕ್ಕೆ ನನಗೊಂದು ಹಣಕಾಸಿನ ಸಹಾಯ ಮಾಡ್ರಿ ಅಂತ ಕೇಳ್ದಂಗೆ ಆ ಒಂದು ಅಪ್ಲಿಕೇಶನ್ಗೆ ಗಂಡ ಆದವ ತನ್ನ ಅಬ್ಜೆಕ್ಷನ್ ಹಾಕ್ತಾನೆ. ಆ ನಂತರ ಕೋರ್ಟು ಒಂದು ನಿರ್ಧಾರ ಮಾಡಿ ಕೇಸು ಮುಗಿಯುವವರೆಗೂ ತಿಂಗಳು ತಿಂಗಳು ಇಷ್ಟು ಹಣನ ಗಂಡ ಹೆಂಡತಿಗೆ ಕೊಡಬೇಕು ಅಂತ ಒಂದು ಆರ್ಡರ್ ಮಾಡ್ತಾರೆ. ಈ ಕೇಸು ಮುಗಿಯುವವರೆಗೂ ಅನ್ನೋದೇನಿಲ್ಲ, ಅದು ಇಂಟಿರಿಮ್ ಮೇಂಟೆನೆನ್ಸ್, ಅಂದ್ರೆ ತಾತ್ಕಾಲಿಕವಾದದ್ದು. ಇದು ಕೇವಲ ಮಧ್ಯಂತರ ಅಂತ ಅನ್ಕೋಬಹುದು. ಇದನ್ನ ಕೇಸು ನಡೆದ ಸಂದರ್ಭದಲ್ಲಿ ಕೊನೆಯ ಮುಗಿಯುವವರೆಗೂ ಇದನ್ನ ಕೊಡ್ತದೆ. ಆಮೇಲೆ ಕೊನೆಯದಾಗಿ ಅಂತಂದ್ರೆ ಮುಗಿದ ಮೇಲೆ ಕೊಡುವಂತಹ ಮೇಂಟೆನೆನ್ಸ್ ಅಂದ್ರೆ ಒಂದು ಮೇಂಟೆನೆನ್ಸ್ ಅಪ್ಲಿಕೇಶನ್ ಅಥವಾ ಮೇಂಟೆನೆನ್ಸ್ ಮೇಲೇನೆ ಒಂದು ಕೇಸ್ ಹಾಕಿ ಆ ಕೇಸು ಒಂದು ಫೈನಲ್ ಡಿಸಿಷನ್ ಕೊಟ್ಟು ಆ ಡಿಸಿಷನ್ ಆದ ನಂತರ ತಿಂಗಳಿಗೆ ಇಷ್ಟು ಕೊಡಬೇಕು ಅಂತೇನು ಜಜ್ಮೆಂಟ್ ಕೊಡ್ತಾರೆ, ಅದು ಫೈನಲ್ ಆಗಿ ಕೊಡುವಂತಹ ಒಂದು ಜೀವನಾಂಶ. ಈಗ ಯಾವ ಯಾವ ಸೆಕ್ಷನ್ ಅಥವಾ ಯಾವ್ಯಾವ ಒಂದು ಕಾಯ್ದೆ ಕೆಳಗೆ ಮೇಂಟೆನೆನ್ಸ್ ಅನ್ನ ಕೇಳಬಹುದು ಅಂತ ಕೆಲವೊಂದು ಗೊಂದಲಗಳಿರ್ತಾವೆ. ಈಗ ನಾನು ಹಿಂದೂ ಮ್ಯಾರೇಜ್ ಆಕ್ಟ್ ಕೆಳಗೆ ಕೇಸ್ ಹಾಕೀನಿ, ನಾನು ಡೊಮೆಸ್ಟಿಕ್ ಆಕ್ಟ್ ಕೆಳಗೆ ಮೇಂಟೆನೆನ್ಸ್ ಕೇಳಬಹುದಾ, ಅಥವಾ CrPC ಇವತ್ತಿನ BNSS act ಅದ್ರ ಕೆಳಗೆ ಮೇಂಟೆನೆನ್ಸ್ ಕೇಳಬಹುದಾ, ಮಗನಿಗೆ GNWC ಒಳಗೆ ಸೆಪರೇಟ್ ಆಗಿ ಮೇಂಟೆನೆನ್ಸ್ ಕೇಳಬಹುದಾ? ಈ ಎಲ್ಲ ಗೊಂದಲಗಳು ಎಷ್ಟೋ ಜನ ಹೆಣ್ಮಕ್ಳಿಗಿರ್ತಾವೆ. ಇದಕ್ಕೆ ಉತ್ತರ ಇಷ್ಟೇ, ಯಾವ ಯಾವ ಕಾಯ್ದೆ ಅಡಿಯೊಳಗೆ ಮೇಂಟೆನೆನ್ಸ್ ಕೇಳಲು ಅಧಿಕಾರ ಇದೆ, ಪ್ರಾವಿಷನ್ ಇದೆ, ಅನುಕೂಲ ಮಾಡಿ ಕೊಡಲಾಗಿದೆ, ಆ ಎಲ್ಲಾದ್ರ ಕೆಳಗೂ ಮೇಂಟೆನೆನ್ಸ್ ಅನ್ನ ಕೇಳಬಹುದು. ಆದರೆ ಒಂದು ಕಂಡೀಷನ್ ಇರ್ತದೆ, ಯಾವುದೇ ಒಂದು ಕೋರ್ಟ್ ಒಳಗೆ ಒಂದು ಆರ್ಡರ್ ಅಂತ ಆದ್ರೆ, ಈಗ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಕೆಳಗೆ ಹಾಕಿದಂಥ ಕೇಸ್ ಒಳಗೆ ಮೇಂಟೆನೆನ್ಸ್ ಇಷ್ಟು ಕೊಡಬೇಕು ತಿಂಗಳಿಗೆ ಅಂತ ಒಂದು ಆರ್ಡರ್ ಆದ್ರೆ, ಆ ವಿಷಯನ ಇನ್ನೊಂದು ಕೋರ್ಟ್ ಒಳಗೆ ಕೇಳಿರ್ತೀರಲ್ಲ ಮೇಂಟೆನೆನ್ಸು, ಅಲ್ಲಿ ತಿಳಿಸಬೇಕಾದದ್ದು ಅನಿವಾರ್ಯ. ಅದನ್ನ ತಿಳಿಸಬೇಕಾಗ್ತದೆ. ತಿಳಿಸಲಾರ್ದೆ ಇಲ್ಲಿನೂ ಮೇಂಟೆನೆನ್ಸ್ ತಗೋತೀನಿ, ಅಲ್ಲಿನೂ ಮೇಂಟೆನೆನ್ಸ್ ತಗೋತೀನಿ, ಎಲ್ಲ ಕಡೆಯಿಂದನೂ ಗಂಡನ ಕಡೆ ಕೇಳಿ ಅವನಿಗೆ ತೊಂದರೆ ಕೊಡ್ತೀನಿ, ಆ ಥರದ್ದು ಒಂದು ಪ್ರಾವಿಷನ್ಗೆ ಅವಕಾಶ ಇಲ್ಲ. ಅದು ಕೆಲವೊಂದ್ಸಲ ಕದ್ದು ಮುಚ್ಚಿ ಮಾಡ್ತಿದ್ರು, ಆದರೆ ಈಗ ಅದಕ್ಕೆ ಅವಕಾಶ ಇಲ್ಲ. ಅದೇನಾದ್ರೂ ಕೋರ್ಟಿನ ಗಮನಕ್ಕೆ ಬಂದ್ರೆ ಶಿಕ್ಷಾರ್ಹ ಅಪರಾಧ. ಈಗ ಯಾವ್ಯಾವ ಇದು ಆಕ್ಟ್ ಕೆಳಗೆ ಕೇಳಬಹುದು ಅಂತಂದ್ರೆ, CrPC ಕೆಳಗೆ ಅದು ಸೆಕ್ಷನ್ 125 ಇತ್ತು ಮೊದಲು, ಈಗ 144 BNSS ಕೆಳಗೆ ಕೇಳಬಹುದು. ಈ ಆಕ್ಟ್ ಏನದಲ್ಲ, ಇದು ಎಲ್ಲ ಜಾತಿ ಧರ್ಮದವರಿಗೂ ಒಂದೇ ಥರ ಅಪ್ಲಿಕೇಬಲ್ ಆಗ್ತದೆ. ಇದು ಬರೀ ಹಿಂದೂ ಮುಸ್ಲಿಂ ಅಂತಲ್ಲ, ಇದು ದೇಶದೊಳಗಿರುವಂಥ ಎಲ್ಲರಿಗೂ, ಇದು ಸಮಾನ ನಾಗರಿಕ ಒಂದು ಹಿನ್ನೆಲೆಯೊಳಗೆ ಕೇಳಿರೋದ್ರಿಂದ ಈ ಸೆಕ್ಷನ್ ಕೆಳಗೆ ಎಲ್ಲರೂ ಹೆಂಡತಿ ಗಂಡಗೆ ಕೇಳಬಹುದು, ಮಕ್ಕಳ ಪರವಾಗಿ ಕೇಳಬಹುದು, ಅದೇ ರೀತಿ ವಯಸ್ಸಾದ ತಂದೆ ತಾಯಿ ತನ್ನ ಮಗನ ಕಡೆಯಿಂದನೂ ಕೇಳಬಹುದು. ಇದು ಜನರಲ್ ಆಗಿ ಒಂದು ಮೇಂಟೆನೆನ್ಸ್ ಕೊಡಬೇಕು, ಅವರ ಜೀವನಕ್ಕೆ ಹಠಾತ್ತಾಗಿ ಆದಂತಹ ಬದಲಾವಣೆಯಿಂದ ಅವರಿಗೊಂದು ರಕ್ಷಣೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದಂಥ ಒಂದು ಕಾಯ್ದೆ. ಅದೇ ಥರ ಹಿಂದೂ ಮ್ಯಾರೇಜ್ ಆಕ್ಟ್ ಕೆಳಗೂ ತನ್ನ ಪರವಾಗಿ ಮತ್ತು ಮಕ್ಕಳ ಪರವಾಗಿ ಮೇಂಟೆನೆನ್ಸನ್ನು ಹೆಂಡತಿ ಕೇಳಬಹುದು. ಇನ್ನು Hindu Adoption and Maintenance Act ಅಂತ ಇರ್ತದೆ. ಅಲ್ಲಿ ಅಕಸ್ಮಾತ್ ಗಂಡ ಸತ್ತರೆ, ಗಂಡಂದ ಏನಾದರೂ ಆದಾಯ ಇದ್ದರೆ, ಅಥವಾ ಒಂದು ಒಟ್ಟು ಕುಟುಂಬದ ಪಿತ್ರಾರ್ಜಿತ ಆಸ್ತಿ ಅಥವಾ ಇನ್ಯಾವುದಾದ್ರೂ ಹಿಂದೂ ಒಟ್ಟು ಕುಟುಂಬ ಅಂತ ಇದ್ರೆ, ಅಲ್ಲಿ ಅತ್ತೆ ಮಾವ ಅಥವಾ ಉಳಿದ ಸಂಬಂಧಿಕರ ಮೇಲೇನೂ ಹೆಂಡತಿ ಆದಕ್ಕೆ ತನ್ನ ಪರವಾಗಿ ಅಲ್ಲಿ ಮೇಂಟೆನೆನ್ಸನ್ನು ಕೇಳಬಹುದು. ಅದೇ ಥರ ಮಗನಿಗೆ ಮಗಳಿಗೆ ಅಥವಾ ಯಾವುದಾದ್ರೂ ಒಂದು GNWC case ನಡೆದಿದ್ದರೆ ಅದು ಆ ಒಂದು ಕೇಸಿನ ಕೆಳಗೂ ಹೆಂಡತಿ ಮಕ್ಕಳ ಪರವಾಗಿ ಮೇಂಟೆನೆನ್ಸನ್ನು ಕೇಳಬಹುದು. ಈಗ ಇಷ್ಟೆಲ್ಲ ಪ್ರೊವಿಷನ್ ಕೆಳಗೆ ಮೇಂಟೆನೆನ್ಸ್ ಕೇಳಬಹುದು ಅಂತ ಬಂದಾಗ ಎಷ್ಟು ಮೇಂಟೆನೆನ್ಸ್ ಕೇಳಬೇಕು? ಆ ಒಂದು ಆರ್ಗ್ಯುಮೆಂಟ್ ಕೇಳಿದವರಿಗೆ ತಲೆಯೊಳಗೊಂದು ಪ್ರಶ್ನೆ ಬರ್ತದೆ,
6,16,300 per month. Does anybody spend this much?
6 lakh ತಿಂಗಳಿಗೆ ಕೇಳಬಹುದಾ ಅಂತ ಪ್ರಶ್ನೆ ಬರ್ತದೆ. ಇಲ್ಲಿ ಕಾನೂನು ಪ್ರತಿಯೊಂದು ಕೇಸಿಗೂ ಪ್ರತಿಯೊಂದು ಕ್ಲೈಂಟಿಗೂ ಡಿಫ್ರೆಂಟಾಗಿ ಅಪ್ಲೈ ಆಗ್ತದೆ. ಕಾನೂನು ಒಂದೇ ಇರ್ತದೆ, ಆದರೆ ಅವರ ಹಿನ್ನೆಲೆ, ಅವರ ಒಂದು ಆದಾಯದ ಒಂದು ಅರ್ನಿಂಗ್ ಎಬಿಲಿಟಿ ಅಂತ ಕರಿತೀವಲ್ಲ, ಯಾವ ವ್ಯಕ್ತಿ ಎಷ್ಟು ಗಳಿಸ್ತಾನೆ ಅದರ ಮೇಲೆ ಅವ್ರ ಹೆಂಡತಿಗೆ ಎಷ್ಟು ಕೊಡಬೇಕು ಅನ್ನೋದು ನಿರ್ಧಾರ ಆಗ್ತದೆ. ಈ ನಿರ್ಧಾರ ಮಾಡುವ ಅಂಶಗಳು ಯಾವುವು ಅಂತ ನಾವು ನೋಡಬಹುದು. ಮೊದಲಿಗೆ ಬರೋ ಪ್ರಶ್ನೆ ಏನು ಅಂದ್ರೆ, ಮೇಂಟೆನೆನ್ಸ್ ಯಾಕೆ ಕೊಡ್ಬೇಕು? ಅದಕ್ಕೊಂದು ಉತ್ತರ, ಒಂದು ಗಂಡ ಹೆಂಡತಿ ನಡುವೆ ಜಗಳ ಆದಾಗ, ಒಬ್ರು ಮನೆ ಬಿಟ್ಟು ಹೋದಾಗ ಅಥವಾ ಇಬ್ರು ಸೆಪರೇಟ್ ಆದ ಕೂಡ್ಲೇನೆ ಹೆಂಡತಿ, ಇದೊಂದು ಸೋಷಿಯಲ್ ಜಸ್ಟಿಸ್ ಸ್ಕೀಮ್ ಕೆಳಗೆ ಹೆಂಡತಿ ಆದಕ್ಕಿಗೆ ಈ ಒಂದು ಬದಲಾವಣೆಗೆ ಹೊಂದ್ಕೊಳ್ಳೋಕ್ಕಾಗೋದಿಲ್ಲ. ಎಷ್ಟೋ ಸಲ ಆಕೆಗೆ ತವ್ರ ಮನೆಯೊಳಗೆ ಯಾರು ಹೆಲ್ಪ್ ಇರೋದಿಲ್ಲ, ಅಥವಾ ಆಕಿ ಸರಿಯಾಗಿ ಓದಕ್ಕೆ ಇರ್ಲಿಕ್ಕಿಲ್ಲ, ಎಂಪ್ಲಾಯ್ಮೆಂಟ್ ಸರಿಯಾಗಿ ಇರ್ಲಿಕ್ಕಿಲ್ಲ, ಅಕಸ್ಮಾತ್ ಜಾಬ್ ಮಾಡ್ತಿದ್ರು ಸಹಿತ ಅದ್ರಲ್ಲಿ ಬರುವಂತಹ ಸ್ಯಾಲರಿ ಅತಿ ಕಡಿಮೆ ಇರಬಹುದು. ಈ ಎಲ್ಲಾ ಬ್ಯಾಕ್ಗ್ರೌಂಡ್ ಒಳಗೆ ಆಕಿನ ಜೀವನ ಒಂದೇ ಸಲಕ್ಕೆ ಏರುಪೇರು ಆಗ್ಬಾರ್ದು. ಆಕೆ ಇಷ್ಟು ದಿನ ಯಾವ ಒಂದು ರೀತಿಯಿಂದ ಜೀವನ ನಡೆಸ್ಕೊಂಡು ಬರ್ತಿದ್ಲು, ಅದೇ ಒಂದು ಜೀವನ ಮಟ್ಟ ಗಂಡನ ಮನೆಯೊಳಗಿದ್ದಾಗ ಯಾವ ರೀತಿ ಆಕಿನ ಒಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇತ್ತು, ಆ ಒಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಕಂಟಿನ್ಯೂ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳ್ತದೆ. ಈಗ ಅಕಸ್ಮಾತ್ ಗಂಡ ಕೋಟ್ಯಾಧಿಪತಿ ಇದ್ದು ಅಲ್ಲಿ ಇದ್ದಾಗ ಹೆಂಡತಿ ತಿಂಗಳಿಗೆ 6ರಿಂದ 10 ಲಕ್ಷ ಖರ್ಚು ಮಾಡ್ತಿದ್ಲು ಅಂತ ಅನ್ಕೊಳ್ಳೋಣ. ಈಗ ಸಡನ್ ಆಗಿ ಗಂಡ ಹೆಂಡತಿ ನಡುವೆ ಡೈವೋರ್ಸ್ ಒಂದು ಫೈಲ್ ಆಯ್ತು, ಗಂಡ ಆಕಿನ ಬಿಟ್ಟು ಹೋದ, ಆಕಿ ಒಂದು ತಿಂಗಳೊಳಗೆ 6ರಿಂದ 8 ಲಕ್ಷನೋ 10 ಲಕ್ಷನೋ ಖರ್ಚು ಮಾಡ್ತಿದ್ಲು. ಆಕಿನ ಒಂದು ಸೋಷಿಯಲ್ ಸ್ಟ್ಯಾಂಡರ್ಡ್ ಅನ್ನೋದು ಗಂಡನ ಸ್ಟ್ಯಾಂಡರ್ಡ್ ಮೇಲೆ ನಿರ್ಧಾರ ಆಗಿತ್ತು. ಈಗ ಸಡನ್ ಆಗಿ ಆಕಿನ ಹತ್ರ ಒಂದು ಪೈಸೆನೂ ಅರ್ನಿಂಗ್ ಇಲ್ಲ ಅಂತಂದ್ರೆ ಆಕೆ ಸಹಜವಾಗಿಯೇ ಕೋರ್ಟಿನ ಎದುರಿಗೆ 6 ಲಕ್ಷ ಕೊಡುವಂತ ಕೇಳಬಹುದು, 8 ಲಕ್ಷ ಕೊಡುವಂತನೂ ಕೇಳಬಹುದು. ಯಾಕಂದ್ರೆ ಅಲ್ಲಿ ಯಾವ ಒಂದು ಆಧಾರದ ಮೇಲೆ ಕೊಡ್ತಾರೆ ಅಂದ್ರೆ ಗಂಡ ಕೋಟಿಗಟ್ಟಲೆ ಗಳಿಸ್ತಾನೆ ಅಂದ್ರೆ ಆಕಿನ ಜೀವನ ಶೈಲಿ ಗಂಡನ ಮನೆಯೊಳಗಿದ್ದಾಗ ಈ ರೀತಿ ಇತ್ತು, ಸಮಾಜದೊಳಗೆ ಆಕಿ ಈ ರೀತಿ ನಡ್ಕೊಂಡು ಬಂದಿದ್ಲು, ಅದೇ ಒಂದು ಶೈಲಿ ಗಂಡನ ಬಿಟ್ಟ ಮೇಲೇನು ಮುಂದುವರಿಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಹೇಳ್ತದೆ. ಹಂಗಂದ್ರೆ ಆ ಕೇಳಿದ್ರೊಳಗೆ ಉತ್ಪ್ರೇಕ್ಷೆ ಏನಾದ್ರೂ ಇತ್ತಾ, ಹೈಕೋರ್ಟಿನ ಆರ್ಗ್ಯುಮೆಂಟ್ ಏನಾದ್ರೂ ತಪ್ಪಿತ್ತಾ ಅಂತಂದ್ರೆ ಅದೂ ಇರ್ಲಿಕ್ಕಿಲ್ಲ. ಆದ್ರೆ ಇಲ್ಲಿ ಕೇಳೋದು ಯಾರು ಕೇಳ್ತಾರೆ, ಗಂಡನ ಆದಾಯ ಎಷ್ಟು, ಅಲ್ಲಿಂದ ಎಷ್ಟು ತಗೋಬಹುದು, ಅದ್ರ ಮೇಲೆ ನಿರ್ಧಾರ ಆಗ್ತದೆ ಹೊರತು ಪ್ರತಿ ಕೇಸಿಗೂ ಒಂದೇ ಕಾನೂನು ಇದ್ರೂ ಸಹಿತ ಪ್ರತಿ ಕೇಸಿಗೂ ಸಂದರ್ಭಾನುಸಾರವಾಗಿ ಬದಲಾಗ್ತದೆ. ಈ ಸಂದರ್ಭಾನುಸಾರವಾಗಿ ಬದಲಾಗ್ತದೆ ಅಂತಂದ್ರೆ ಅದು ಎಲ್ಲಿ ಕೋರ್ಟು ಯಾವ ಅಂಶಗಳನ್ನ ನೋಡಿ ನಿರ್ಧಾರ ಮಾಡ್ತದೆ, ಈ ಒಂದು ಪ್ರಶ್ನೆ ಬರ್ತದೆ. ಈಗ 2020ಕ್ಕಿಂತ ಮೊದಲು ಎಷ್ಟೋ ಸಲ ಹೆಂಡತಿಗಳು ಅಪ್ಲಿಕೇಶನ್ ಹಾಕಿದಾಗ ನನ್ನ ಗಂಡನ ಒಂದು ಆದಾಯ ತಿಂಗಳಿಗೆ 2 ಲಕ್ಷ ಇದೆ, ನನಗೊಂದು 60,000 ತಿಂಗಳಿಗೆ ಕೊಡಿಸ್ರಿ ಅಂತ ಅಪ್ಲಿಕೇಶನ್ ಹಾಕ್ತಿದ್ಲು. ಗಂಡ ಬಂದು ಕೋರ್ಟಿಗೆ ಹೇಳ್ತಿದ್ದ, ನಂದು 1 ಲಕ್ಷನೂ ಇಲ್ಲ, ನಂದು ಬರೀ 80,000 ಇದೆ, 60 ಅಕ್ಕಿಗೆ ಕೊಟ್ರೆ ನಾನು ಹೆಂಗೆ ಬದುಕಲಿ ಅಂತ ಹೇಳ್ತಿದ್ದ. ಅವನದು ಸ್ಯಾಲ್ರಿ ಎಷ್ಟಿದೆ, ಅವನ್ ಬೇರೆ ಬೇರೆ ಅರ್ನಿಂಗ್ ಏನ್ರ ಐತಾ, ಆದಾಯದ ಮೂಲಗಳು ಏನಾದರೂ ಅದಾವ, ಇದೆಲ್ಲ ತಿಳ್ಕೋಬೇಕಾದ್ರೆ ಮತ್ತೆ ಬೇರೆ ಬೇರೆ ಅಪ್ಲಿಕೇಶನ್ ಹಾಕಿ ಒತ್ತಾಯ ಮಾಡಿ ಕೋರ್ಟಿನ ಬೆನ್ನು ಹತ್ತಿ ದಾಖಲೆಗಳನ್ನ ತೆಗೆಸ್ಬೇಕಾಗ್ತಿತ್ತು. ಆದರೆ 2020ರ ನಂತರ 2020 ನವೆಂಬರ್ಗೆ ಒಂದು ಹೊಸ ಜಜ್ಮೆಂಟ್ ಬಂತು, ಅದು ರಜನೀಶ್ ವರ್ಸಸ್ ನೇಹಾ. ಆ ಜಜ್ಮೆಂಟ್ ಬರೋಕೆ ಇದೇ ಎಲ್ಲ ಡಿಸ್ಕ್ರಿಪೆನ್ಸೀಸ್ ಅಥವಾ ಈ ಒಂದು ದೋಷಪೂರಿತ ಒಂದು ಕ್ರೈಟೀರಿಯಾ ಏನಿತ್ತು, ಯಾವುದರ ಮೇಲೆ ನಿರ್ಧಾರ ಮಾಡಬೇಕು ಅನ್ನೋದು, ಇದಕ್ಕೊಂದು ಕೊನೆ ಹಾಡೋಣ ಅಂತ ಅಲ್ಲಿ ರಜನೀಶ್ ವರ್ಸಸ್ ನೇಹಾ ಕೇಸ್ ಒಳಗೆ ಸುಪ್ರೀಂ ಕೋರ್ಟು ಕೆಲವು ಗೈಡ್ಲೈನ್ಸ್ಗಳನ್ನ ಬಿಟ್ಕೊಟ್ರು. ಅದರ ಪ್ರಕಾರ ಗಂಡ ಮತ್ತು ಹೆಂಡತಿ ಮೇಂಟೆನೆನ್ಸ್ ಯಾರೇ ಕೇಳಲಿ, ಕೇಳಿದಾಗ ಆ ಒಂದು ಅಪ್ಲಿಕೇಶನ್ ಜೊತೆಗೆ affidavit of assets and liabilities ಅಂತ ಒಂದು ಅಫಿಡವಿಟ್ ಅನ್ನ ಹಾಕಬೇಕು. ಆ ಅಫಿಡವಿಟ್ ಏನು ಹೇಳ್ತದೆ ಅದ್ರ ಬಗ್ಗೆ ಇನ್ನೊಂದ್ಸಲ ಡೀಟೇಲ್ ಆಗಿ ನೋಡ್ತೀನಿ. ಈಗ ಆ ಅಫಿಡವಿಟ್ ಒಳಗೆ ಏನ್ ಹೇಳ್ಬೋದು ಅಂತ ಸಂಕ್ಷಿಪ್ತವಾಗಿ ಹೇಳ್ಬೋದು. ಏನಂದ್ರೆ, ಗಂಡಂದಾಗ್ಲಿ ಹೆಂಡತಿದಾಗ್ಲಿ ಎರಡೂ ಪಾರ್ಟಿಗಳು ಕೋರ್ಟಿನ ಎದುರಿಗೆ ತಮ್ಮ ನಿಖರವಾದ ಆದಾಯನ ದಾಖಲೆ ಸಮೇತ ಕೋರ್ಟಿಗೆ ಕೊಡಬೇಕು. ಸ್ಯಾಲ್ರಿ ಸ್ಲಿಪ್ ಇದ್ರೆ ಅದನ್ನು ಕೊಡಬೇಕು, ಅದರ ಜೊತೆಗೆ 3 ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು. ಬೇರೆ ಬೇರೆ ಆಸ್ತಿಗಳೇನಾದ್ರೂ ಇಬ್ಬರಿಗೂ ಇದ್ರೆ ಇಬ್ರು ತಮ್ಮ ಆಸ್ತಿಗಳನ್ನ ಕೋರ್ಟಿನ ಎದುರಿಗೆ ಡಿಕ್ಲೇರ್ ಮಾಡ್ಕೋಬೇಕು. ಇನ್ನು ಪಿತ್ರಾರ್ಜಿತ ಆಸ್ತಿಯಿಂದ ಏನಾದ್ರೂ ಬರುವುದಿದ್ದರೆ ಅದನ್ನೂ ಡಿಕ್ಲೇರ್ ಮಾಡಬೇಕು. ಇದು ಅಸೆಟ್ಸ್ ಆಯ್ತು. ಈ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಅನ್ನ ಬೇರೆ ಬೇರೆ ಸಂದರ್ಭದೊಳಗೆ ನಾವು ಕೇಳಿರ್ತೀವಿ. ಆದ್ರೆ ಮೇಂಟೆನೆನ್ಸ್ ಕೇಸ್ ಒಳಗೆ ಇದಿಷ್ಟೇ ಅಲ್ಲ, ಇಲ್ಲಿ ಒಬ್ಬ ಗಂಡ ಅಥವಾ ಹೆಂಡತಿ ಮೇಲೆ ಮಕ್ಕಳನ್ನ ಹೊರತುಪಡಿಸಿ ಬೇರೆ ಬೇರೆ ಅವಲಂಬಿತರು ಅಂದ್ರೆ ಡಿಪೆಂಡೆಂಟ್ಸ್ನು ಇರ್ತಾರೆ, ಅವರ ಜವಾಬ್ದಾರಿನೂ ಆ ವ್ಯಕ್ತಿಗಳು ತಗೋತಿರ್ತಾರೆ. ಹಿಂಗಾಗಿ ಡಿಪೆಂಡೆಂಟ್ಸ್ಗಳ ಒಂದು ನಿಖರವಾದ ಮಾಹಿತಿಯನ್ನು ಕೋರ್ಟಿಗೆ ಕೊಡ್ಬೇಕಾಗ್ತದೆ. ಅಲ್ಲಿ ಕೊಡುವಾಗ ಗಂಡನಿಗೆ ನಿನ್ನ ಮೇಲೆ ಯಾರ್ಯಾರು ಅವಲಂಬಿತರಿದ್ದಾರೆ ಅಂತ ಕೇಳಿದಾಗ ಗಂಡ ತನ್ನ ತಂದೆ ತಾಯಿ ಹೇಳ್ಬಹುದು ಅಥವಾ ಅಣ್ಣ ತಮ್ಮಂದ್ರನ್ನ ಹೇಳ್ಬಹುದು. ಯಾರು ಬೇರೆ ಸೆಪರೇಟ್ ಇನ್ಕಮ್ ಇಲ್ಲ ಅವರನ್ನ ನಾನೇ ಸಾಕ್ತೀನಿ ಅಂತ ಕೋರ್ಟಿನ ಎದುರಿಗೆ ಹೇಳ್ಬಹುದು. ಅದೇ ರೀತಿ ಹೆಂಡತಿ ಆದಕ್ಕಿಗೂ ತಂದೆ ತಾಯಿಯ ಜವಾಬ್ದಾರಿ ಇರಬಹುದು. ಇಬ್ರು ವ್ಯಕ್ತಿಗಳು ತಮ್ಮ ಮೇಲೆ ಅವಲಂಬಿತರಾದಂಥವರ ಒಂದು ವಿವರಣೆಯನ್ನು ಕೋರ್ಟಿಗೆ ಕೊಡ್ಬೇಕು. ಇನ್ನು ಈ ತಂದೆ ತಾಯಿ ಅನ್ನೋರಿಗೆ ಏನಾದ್ರೂ ಇನ್ಕಮ್ ಇದ್ರೆ, ಅವ್ರು ಏನಾದ್ರೂ ಗಳಿಸ್ತಿದ್ರೆ ಅದನ್ನು ಕೋರ್ಟಿಗೆ ಕೊಡ್ಬೇಕು. ಈ ತರ ಎಲ್ಲಾ ಒಂದು ಅಸೆಟ್ಸ್ ಜೊತೆಗೆ ಸಾಲ ಏನಾದ್ರೂ ಇದ್ರೆ, ನಿಮ್ಮ ಮೇಲೆ ಏನಾದ್ರು ಬೇರೆ ರೀತಿಯ ಬರ್ಡನ್ಗಳಿದ್ರೆ ಅದನ್ನೆಲ್ಲ ಕೋರ್ಟಿಗೆ ಕೊಟ್ಟ ನಂತರ ಈ ಎಲ್ಲಾ ಡೀಟೇಲ್ಸ್ ಅನ್ನ ನೋಡಿ ಕೋರ್ಟು ಅದರ ಜೊತೆಗೆ ಇನ್ನೂ ಕೆಲವೊಂದು ಅಂಶಗಳನ್ನ ನೋಡ್ತದೆ. ಇಬ್ಬರ ಎಜುಕೇಶನ್ ಏನು, ಇಬ್ರು ಇವತ್ತಿನ ತನ ಎಷ್ಟು ಗಳಿಸ್ತಿದ್ರು, ಅದರ ಜೊತೆಗೆ ಎಷ್ಟು ವರ್ಷ ಜೊತೆಗಿದ್ರು, ಆಮೇಲೆ ಯಾರೋ ಒಬ್ರು ಆಸ್ತಿ ಗಳಿಸೋಕೆ ಇನ್ನೊಬ್ರು ಯಾವ ರೀತಿ ಸಹಾಯ ಮಾಡಿದ್ರು, ಬೆನ್ನೆಲುಬಾಗಿ ನಿಂತರು, ಜೊತೆಗೆ ಮಕ್ಕಳು ಎಷ್ಟಿದ್ದಾರೆ, ಯಾವ ಒಂದು ಸ್ಟ್ಯಾಂಡರ್ಡ್ನಾಗ ಓದಾಕತ್ತಾರೆ, ಆಮೇಲೆ ಎಲ್ಲಾ ಹಿನ್ನೆಲೆಯ ಜೊತೆ ಯಾವ ರೀತಿಯ ಜೀವನ ಅನ್ನೋರು ಇವತ್ತಿನ ತನ ನಡೆಸ್ಕೊಂಡು ಬಂದಾರೆ, ಈ ಎಲ್ಲ ಅಂಶಗಳನ್ನ ನೋಡಿ ಇಬ್ಬರ ಆದಾಯ ಮತ್ತು ಖರ್ಚು ಎಲ್ಲಾನು ಲೆಕ್ಕ ಹಾಕಿ ಅದರ ಮೇಲೆ ಎರಡೂ ಡಾಕ್ಯುಮೆಂಟ್ಸ್ ಅನ್ನ ವೆರಿಫೈ ಮಾಡಿದ ಮೇಲೆ, ಇಬ್ಬರ ಕಡೆಯಿಂದ ಆರ್ಗ್ಯುಮೆಂಟ್ ಅನ್ನ ಕೇಳಿದ ಮೇಲೆ ಕೋರ್ಟು ಒಂದು ಅಮೌಂಟ್ ಅನ್ನ ಡಿಸೈಡ್ ಮಾಡ್ತದೆ. ಇಷ್ಟು ಅಮೌಂಟು ತಿಂಗಳಿಗೆ ಗಂಡ ಆದವನು ಹೆಂಡತಿ ಕೊಡಬೇಕು ಅಂತ. ಸುಮ್ಮನೆ ಹೆಂಡತಿ ಕೇಳಿದ್ಲು ಅಂತೇಳಿ ಎಷ್ಟೋ ಕೊಡೋದಿಲ್ಲ, ಅಥವಾ ಗಂಡ ಮುಚ್ಚಿಟ್ಟ ಅನ್ನೋ ಕಾರಣಕ್ಕೆ ಕೋರ್ಟ್ ನಂಬಿನೂ ಬಿಡೋದಿಲ್ಲ. ಈ ಒಂದು ಅಫಿಡವಿಟ್ ಬಂದ ಮೇಲೆ ಹಂಗಂದ್ರೆ ಜನರಿಗೆ ಕೆಲವೊಂದ್ಸಲ ಸಂಶಯನೂ ಬರ್ತದೆ, ಎಲ್ಲರೂ ನಿಜಾನೇ ಹೇಳ್ತಾರಂತ ಏನ್ ಗ್ಯಾರಂಟಿ ಅಂತ. ಅದು ಅಕಸ್ಮಾತ್ ಸುಳ್ಳು ಅಂತ ಏನಾದ್ರೂ ಸಾಬೀತಾದ್ರೆ, ಯಾವ್ದಾದ್ರೂ ಒಂದು ದಾಖಲೆಯನ್ನ ಹೆಂಡತಿ ಅಥವಾ ಗಂಡ ಕೋರ್ಟಿನ ಎದುರಿಗೆ ತಂದು ಕೊಟ್ಟು ಇವರು ಸುಳ್ಳು ಹೇಳ್ತಾರೆ ಅಂತ ಕೋರ್ಟಿಗೆ ಪ್ರೂವ್ ಮಾಡಿ ಇವರನ್ನ ಇದ್ರ ಮೇಲೆ ಶಿಕ್ಷೆ ಕೊಡಿ ಅಂತ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಆವಾಗ ಪರ್ಜುರಿ ಮೇಲೆ ಅದ್ರ ಮೇಲೆ ಕ್ರಿಮಿನಲ್ ಒಫೆನ್ಸ್ ಆಗ್ತದೆ, ಒಂದು ಅಪರಾಧ ಅಂತ ಕನ್ಸಿಡರ್ ಮಾಡಿ ಶಿಕ್ಷೆನೂ ಮಾಡಬಹುದು ಕೋರ್ಟು. ಈ ಥರ ಮೇಂಟೆನೆನ್ಸ್ ಅಂತ ಅನ್ನೋದಕ್ಕೆ ಒಂದೇ ಒಂದು ಕ್ರೈಟೀರಿಯಾ, ಒಂದೇ ಒಂದು ಪೇಸ್ ಅಂತ ಇರೋದಿಲ್ಲ. ಇದು ಪ್ರತಿ ವ್ಯಕ್ತಿ, ಪ್ರತಿ ವ್ಯಕ್ತಿಯ ಹಿನ್ನೆಲೆ, ಪ್ರತಿಯೊಂದು ಕೇಸು ಮತ್ತು ಆ ಕೇಸಿನ ಸಂಕೀರ್ಣತೆ ಎಲ್ಲದರ ಮೇಲೇನೂ ನಿರ್ಧಾರ ಆಗಿರೋದ್ರಿಂದ ಇದು ಎಲ್ಲರಿಗೂ ಒಂದೇ ರೀತಿ ಅಪ್ಲೈ ಆಗೋದಿಲ್ಲ. ಇದೇ ತರಹದ ಬೇರೆ ಬೇರೆ ಕಾನೂನಿನ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದ.